Pustaka Parichaya 7. ಕಾದಂಬರಿ ಹಳ್ಳಿಯ ಚಿತ್ರಗಳು. ಲೇಖಕರು ಗೊರೂರು ರಾಮಸ್ವಾಮಿ ಐಯಂಗಾರ್. ಇದು kannada ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಕಾಶನ. ವಿಮರ್ಶೆ raju haggada. ಓದುತ್ತಿರುವವರು ವಾಸ್ತುಶಿಲ್ಪ ವಿಭಾಗ ಪ್ರಾಧ್ಯಾಪಕಿ ಸಿಂಧು ಜಗನ್ನಾಥ್. ಹಳ್ಳಿ ಜೀವನದ ಬದುಕು ಎಂದರೆ ಸಾಗರದ ಆಳಗಳದಷ್ಟು ಅನುಭವಗಳನ್ನು ಕಟ್ಟಿಕೊಡುತ್ತದೆ. ಬಾಲ್ಯದಿಂದ ಹಿಡಿದು ವೃದ್ಧಾಪ್ಯದವರೆಗೂ ನಮ್ಮ ಬದುಕು ಹಳ್ಳಿಯ ಬದುಕಾದರೆ ಎಷ್ಟೊಂದು ಸೊಗಸು ಅಲ್ಲವೇ? ಇಂದಿಗೆ ಅದು ಅಸಾಧ್ಯವೆನಿಸಿದರೂ ಅಂದು ಅನಿವಾರ್ಯವಾಗಿತ್ತು. ಹಳ್ಳಿಯ ಬದುಕಿನ ಬಹಳಷ್ಟು ಅನುಭವಗಳು ನಮಗೆ ಕಚಗುಳಿ ಇಟ್ಟಂತೆ ಬದುಕಿನುದ್ದಕ್ಕೂ ನೆನಪಿನಲ್ಲಿರುತ್ತವೆ ಹಾಗೂ ಬದುಕಿಗೆ ಪಾಠವಾಗಿರುತ್ತವೆ. ಅಂತಹ ಕಚಗುಳಿ ಇಡುವ ಅನುಭವಗಳ ಮೂಟೆಯೇ ಹಳ್ಳಿ ಚಿತ್ರಗಳ ಕೃತಿಯಲ್ಲಿವೆ. ಲೇಖಕರು ತಮ್ಮ ಬದುಕಿನಲ್ಲಿ ಅನುಭವಕ್ಕೆ ಬಂದ ರಸನಿಮಿಷಗಳನ್ನು ಸೊಗಸಾಗಿ ಚಿತ್ರಿಸಿದ್ದಾರೆ. ಒಂದೇ ಎರಡೇ ಹೇರಳವಾದ ಅನುಭವದ ಗಳಿಗೆಗಳು ನಮ್ಮನ್ನು ನಮ್ಮ ಬಾಲ್ಯದ ಬದುಕಿಗೆ ಕೊಂಡೊಯ್ಯುತ್ತವೆ. ನಾವು ಕೃತಿಯ ಹಲವಾರು ಸನ್ನಿವೇಶದ ಯಾವುದೋ ಒಂದು ಪಾತ್ರವಾಗಿ ಸಂತೋಷದಿಂದ ಮುಸಿಮುಸಿ ನಗುತ್ತಲೇ ಪುಸ್ತಕದ ಪ್ರತಿಘಟನೆಗಳಿಗೆ ಸಾಕ್ಷಿಯಾಗುತ್ತೇವೆ. ನಮ್ಮ ಊರ ಬಸ್ಸು ಎಂಬ ತಲೆಬರಹದ ಬರಹ ಓದುಗರಿಗೆ ಮಧುರ ಅನುಭೂತಿಯನ್ನು ನೀಡುತ್ತದೆ. ನಿಜಕ್ಕೂ ಹಳ್ಳಿಯ ಬಸ್ಸುಗಳ ಪರಿಸ್ಥಿತಿ ಹಾಗಿರುತ್ತದೆಯೇ ಎಂದೆನಿಸುತ್ತದೆ. ನಮ್ಮ ಕಾಲಘಟ್ಟಕ್ಕೆ ನಾವೆಲ್ಲ ಸ್ವಲ್ಪ ಸುಧಾರಿಸಿದ ಸಾರಿಗೆ ಬಸ್ಸುಗಳನ್ನು ಕಂಡಿದ್ದೇವೆ. ಆದರೆ ಲೇಖಕರು ಕಂಡ ಬಸ್ಸು ಬಹಳ ಭಯಂಕರವಾಗಿದೆ. ಆ ಹಾಸ್ಯಭರಿತವಾದ ಸೊಗಸಾದ ಅನುಭವವನ್ನು ಓದಿಯೇ ಸಂತೋಷ ಪಡಬೇಕು. ಇನ್ನು ನಾನು ರತ್ನಳ ಮದುವೆಗೆ ಹೋದುದು ಅಧ್ಯಾಯದ ಬಹಳಷ್ಟು ಅನುಭವಗಳು ನಮ್ಮ ಬಾಲ್ಯದ ಬದುಕಿಗೂ ತಳುಕು ಹಾಕಿಕೊಂಡಿವೆ ಎಂದೆನಿಸುತ್ತದೆ. ಈಜು, ತಿರುಗಾಟ, ಪ್ರವಾಸ ಹೀಗೆ ಎಲ್ಲ ಅನುಭವಗಳನ್ನು ಚುಟುಕಾಗಿ, ನೇರವಾಗಿ, ವಿಶಿಷ್ಟವಾಗಿ ಕೃತಿಯುದ್ದಕ್ಕೂ ಮೂಡಿಬಂದಿವೆ. ನಮ್ಮ ಬದುಕಿನಲ್ಲಿ ನೆನೆಯಲೇಬೇಕಾದ ಗಳಿಗೆಗಳಿಗೆ ನಮ್ಮ ಬಾಲ್ಯದ ಹಳ್ಳಿಯ ಚಿತ್ರಗಳೇ ಅಗ್ರಸ್ಥಾನ ಪಡೆಯುತ್ತವೆ. ಅಂತಹ ಹಳ್ಳಿಯ ಚಿತ್ರಗಳ ಸೊಗಸಾದ ಅನುಭವದ ರಸದೂಟವನ್ನು ಈ ಕೃತಿಯಲ್ಲಿ ಪಡೆಯಬಹುದು. ತುಂಬ ಚಿಕ್ಕದಾದ ಪುಸ್ತಕವಾದರೂ ಓದಿದರೆ ಪುಳಕಗೊಳ್ಳುವುದಂತೂ ಖಚಿತ. ನಮ್ಮ ಬಾಲ್ಯದ ಅದೆಷ್ಟೋ ಆನಂದ ಕ್ಷಣಗಳಿಗೆ ಸಾಕ್ಷಿಯಾಗುವುದಂತೂ ಸತ್ಯ. ಪುಸ್ತಕದ ಕುರಿತು ಹೇಳಬೇಕು ಅಂದರೆ ಪುಸ್ತಕವನ್ನು ಯಥಾವತ್ತು ಮತ್ತೊಮ್ಮೆ ನಾನು ಬರೆಯಬೇಕಾಗುತ್ತದೆ. ಹಾಗಾಗಿ ಈ ಕೆಲಸ ಈಗಾಗಲೇ ಲೇಖಕರು ಸುಂದರವಾಗಿ ಮಾಡಿದ್ದಾರೆ. ಅವರ ಬರಹವನ್ನೇ ಓದಿ ಆನಂದಿಸಿ. ಧನ್ಯವಾದಗಳು.